ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಗುರುವಾರ ಬೇಗ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವರ ಪೂಜೆ ಕೂಡ ಆಯಿತು. ಹಾಗೆ ಸ್ವಲ್ಪ ಕೆಲಸ ಇತ್ತು ನನಗೆ, ಮಧುಗಿರಿಗೆ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ರೆಡಿ ಆಗಿದ್ದೀನಿ. ಈಗ ರೆಡಿ ಆಗಿಬಿಟ್ಟು ನಾನು ಮತ್ತು ನನ್ನ ಮಗಳಿಬ್ಬರು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮತ್ತೆ ಇವತ್ತೇ ರಿಟರ್ನ್ ಬರಬೇಕು. ಹಾಗಾಗಿ ಹಾಗೆ ಬೆಳಗ್ಗೆನೇ ಬೇಗ ರೆಡಿ ಆದರೆ, ಹಸ್ಬೆಂಡು ಡ್ಯೂಟಿಗೆ ಹೋಗೋ ಟೈಮ್ಗೆ ರೆಡಿ ಆದರೆ ಅವ್ರ ಜೊತೆ ಗಾಡೀಲಿ ನಾನು ಬಸ್ ಸ್ಟಾಪ್ಗೆ ಬಿಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಹಾಗೆ ಈಗಂತೂ ತುಂಬಾ ರಶ್ ಇರುತ್ತೆ ಬಸ್ಸೆಲ್ಲ. ಹಾಗಾಗಿ ನಾನು ನವರಂಗಗೆ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಬೇಗ ರೆಡಿ ಆಗಿಬಿಟ್ರೆ ಅವರೇ ಬಿಡ್ತಾರೆ. ಹಾಗಾಗಿ ಮತ್ತೆ ಬಸ್ಸಲ್ಲೆಲ್ಲ ಹೋಗಬೇಕು ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಹಾಗೆ ನನಗೆ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ಎಲ್ಲಾದರೂ ಸಿಕ್ಕಿದಾಗ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರ್ತಿದೆಯಾ, ಪೇಮೆಂಟ್ ತೊಗೊಳ್ತಾ ಇದ್ದೀರಾ, ಯಾವ ರೀತಿ ಪೇಮೆಂಟ್ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಬಟ್ ನನ್ನ ಚಾನಲ್ ಏನಿದೆ ಅದು ಎಲಿಜಿಬಲ್ ಆಗಿದೆ ಪೇಮೆಂಟ್ ಆಗೋದಕ್ಕೆ, ಬಟ್ ಇನ್ನೂ ನನಗೆ ಪೇಮೆಂಟ್ ಆಗಿಲ್ಲ. ನೀವು ಯಾರೇ ಆಗಲಿ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮಗೆ ಮಾನಿಟೈಸೇಷನ್ ಆಗೋ ಆದಮೇಲೆ ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಾ ಇರಬೇಕು, ಡೈಲಿ ವೀಡಿಯೋಸ್ ಹಾಕ್ತಾ ಇರಬೇಕು. ಹಾಗೆ ನಿಮಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾ ಇರಬೇಕು. ಬಟ್ ನನಗೆ ಕೆಲಸ ಜಾಸ್ತಿ ಇರೋದ್ರಿಂದ ನನಗೆ ವೀಡಿಯೋಸ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ನಾವು ಟೈಲರಿಂಗ್ ವೀಡಿಯೋಸ್ ಹಾಕೋದ್ರಿಂದ ನಮ್ಗೆ ಅಷ್ಟೊಂದು ರೆವಿನ್ಯೂ ಬರೋದಿಲ್ಲ. ಮಾಮೂಲಿ ಲಾಕ್ಸ್ ಎಲ್ಲ ಮಾಡೋದ್ರಿಂದ ರೆವಿನ್ಯೂ ಜಾಸ್ತಿ ಬರುತ್ತೆ. ಬಟ್ ನನಗೇನು ಅಂದರೆ ಲಾಕ್ಸ್ ಎಲ್ಲ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ. ಅಥವಾ ಫ್ಯಾಮಿಲಿ ಫಂಕ್ಷನ್ ಇಂಥ ಕಡೆ ಎಲ್ಲ ಹೋದಾಗೂ ಕೂಡ ಅಷ್ಟೇ ಸ್ವಲ್ಪ ಮುಜುಗರ ಅಂತ ಅನ್ನಿಸ್ತೈತೆ. ಹಾಗಾಗಿ ಅಷ್ಟಾಗಿ ನಾನು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಮನೆಯಲ್ಲೇ ಮನೆ ಕೆಲಸ ಈ ಥರದ್ದೆಲ್ಲ ನಾನು ಅಷ್ಟಾಗಿ ಆ ಥರದ್ರ ಮೇಲೂ ಕೂಡ ಅಷ್ಟೇ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಆದಷ್ಟು ಟೈಲರಿಂಗ್ ವೀಡಿಯೋಸ್ ಎಲ್ಲ ತುಂಬಾ ಇದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ ಟೈಲರಿಂಗ್ ಕೆಲಸ ಮಾಡೋದ್ರಿಂದ. ಹಾಗೆ ಮಗಳನ್ನ ನೋಡ್ಕೋಬೇಕು ಮನೇಲಿ, ಮತ್ತು ಬೇರೆ ಯಾರೂ ಇಲ್ಲ ಅವಳನ್ನ ನೋಡ್ಕೊಳ್ಳೋದಕ್ಕೆ, ನಾನೇ ನೋಡ್ಕೋಬೇಕು. ಮತ್ತು ಮನೆ ಕೆಲಸ ಹಾಗೆ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಯೂಟ್ಯೂಬ್ ಕಡೆ ಗಮನ ಕೊಡೋದು ಕಷ್ಟ ಆಗ್ತಾಯಿಲ್ಲ. ಅದರಲ್ಲೂ ಈಗಂತೂ ಫಂಕ್ಷನ್ನು, ಹಬ್ಬ ಈ ಥರದ್ದೆಲ್ಲ ಜಾಸ್ತಿ ಇರೋದ್ರಿಂದ ಈಗಂತೂ ಇನ್ನೂ ತುಂಬಾ ಕಷ್ಟ ಆಗ್ತಾಯಿದೆ. ಹಾಗಾಗಿ ನನಗೆ ಯೂಟ್ಯೂಬ್ ವೀಡಿಯೋಸ್ ಹಾಕೋದಕ್ಕೇ ಆಗ್ತಾಯಿಲ್ಲ. ವೀಡಿಯೋಸು ಚೆನ್ನಾಗಿ ಹಾಕೋದ್ರಿಂದ ಅದು ವ್ಯೂಸ್ ಚೆನ್ನಾಗಿ ಬರುತ್ತೆ, ಹಾಗೆ ಅರ್ನ್ ಕೂಡ ಆಗುತ್ತೆ. ಬಟ್ ನನಗೆ ವ್ಯೂಸೇ ಬರ್ತಾಯಿಲ್ಲ, ಮತ್ತು ನನಗೆ ನನಗೆ ವೀಡಿಯೋಸ್ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದೊಂದು ನನಗೆ ಮೇಯ್ನ್ ಪ್ರಾಬ್ಲಮ್ ಆಗಿದೆ. ಹಾಗೆ ಎಲ್ಲಾದರೂ ಫಂಕ್ಷನ್ನು ಮತ್ತು ಹೊರಗಡೆ ಹೋದಾಗ ಒಂದು ಸ್ವಲ್ಪ ಮುಜುಗರ ಕೂಡ ಇದೆ, ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಎಷ್ಟೋ ಕೆಲವೊಂದು ಫಂಕ್ಷನ್ ಊರಿಗೆಲ್ಲ ಹೋಗ್ತೀನಿ, ಬಟ್ ನನಗಲ್ಲಿ ಯಾರಾದರೂ ಬೇರೆಯವರು ವಿಡಿಯೋ ಮಾಡೋರಿದ್ದರೆ ಓಕೆ, ಬಟ್ ನನಗೆ ನಾನೇ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೈ ಅಪ್ಲೋಡ್ ಮಾಡಬೇಕಲ್ಲ. ಹಾಗಾಗಿ ಸ್ವಲ್ಪ ನನಗೆ ಹಾಗೆ ಬೇರೆ ಎಲ್ಲಾದರೂ ಹೋದಾಗ ಅವ್ರಿಗೆಲ್ಲ ಕಂಫರ್ಟಬಲ್ ಅನಿಸ್ಬೇಕಲ್ವ ನಾನು ವಿಡಿಯೋ ಮಾಡ್ಕೊಳ್ಳೋದು. ನಾವು ನಮ್ಮ ಫ್ಯಾಮಿಲಿ ಅವ್ರದ್ದಾದರೆ ಮಾಡ್ಕೋಬೋದು, ಬೇರೆ ಎಲ್ಲಾದರೂ ಹೋದಾಗ ಕೂಡ ನನಗೇನೆ ಅನ್ಕಂಫರ್ಟಬಲ್ ಆಗಿಬಿಡುತ್ತೆ ವಿಡಿಯೋ ಮಾಡೋದಕ್ಕೆ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಇವತ್ತು ಬಸವನ ಜಯಂತಿ ಹಬ್ಬ, ಹಾಗೆ ಅಕ್ಷಯ ತೃತೀಯ ಕೂಡ ಹೌದು.
ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಪೂಜೆ ಕೂಡ ಎಲ್ಲ ಮುಗಿಸಿದ್ದೀನಿ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಹಾಗೆ ಪೂಜೆ ಕೂಡ ಆಯಿತು, ಟಿಫನ್ ಕೂಡ ಮಾಡಿದ್ದೀನಿ. ಹಬ್ಬ ಏನಾದರೂ ಮಾಡೋಣ ಅಂದ್ಕೊಂಡೆ, ಆಮೇಲೆ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಟಿಫನ್ ಮಾಡಿಕೊಟ್ಟೆ. ಬೆಳಗ್ಗೆನೇ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬೇಕಲ್ಲ, ಹಾಗಾಗಿ ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಕ್ಲೀನ್ ಮಾಡಿ ಪೂಜೆ ಕೂಡ ಎಲ್ಲ ಮುಗಿಸಿದ್ದೀನಿ. ಆಲ್ರೆಡಿ ಟೈಮ್ ಕೂಡ ಆಗಿದೆ. ಈಗ ನಾನು ಕೂಡ ಟಿಫನ್ ತಿನ್ನಬೇಕು. ಆಯ್ ಮಾಡು ಯುಕ್ತಿ. ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಹಾಗೆ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಕೂಡ ಎಲ್ಲನೂ ಮುಗಿಸಿದ್ದೆ. ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋಗ್ಬಿಟ್ಟು ಅವತ್ತೇ ರಿಟರ್ನ್ ಬಂದೆ ನಾನು. ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಸಂಜೆ ಲೇಟ್ ಕೂಡ ಆಯಿತು. ಬಂದೆ. ಹಾಗೆ ಮಳೆ ಕೂಡ ಅಷ್ಟೇ, ಮಳೆ ಈಗ ಸ್ಟಾರ್ಟ್ ಆಗಿದೆ, ತುಂಬಾ ಜಾಸ್ತಿ ಮಳೆ ಕೂಡ ಇತ್ತು. ಈಗ ಬೆಳಗ್ಗೆನೆ ನೋಡಿ ಪೂಜೆ ಕೂಡ ಎಲ್ಲನೂ ಆಗಿದೆ. ಹಾಗೆ ಅಡುಗೆ ಬಂದು ಖಾರ ಪೊಂಗಲು ಮತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಆ ಖಾರ ಪೊಂಗಲ್ ಆಲ್ರೆಡಿ ಗಟ್ಟಿ ಆಗಿಬಿಟ್ಟಿದೆ. ಅದು ಎಷ್ಟೇ ನಾವು ತೆಳ್ಳಗೆ ಮಾಡಿರೋ ಕೂಡ ಗಟ್ಟಿ ಆಗಿಬಿಡುತ್ತೆ. ಈಗ ನಾನು ಕೂಡ ಟಿಫನ್ ಮಾಡಬೇಕು, ಇನ್ನೂ ಟಿಫನ್ ಮಾಡಿಲ್ಲ. ಈಗ ಟಿಫನ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೆಲಸ ಎಲ್ಲ ಏನಿರುತ್ತೆ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಹಾಗೆ ಈಗ ನಾನು ಕೂಡ ಟಿಫನ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ಅವಳಿಗೆ ಖಾರ ಪೊಂಗಲು ಮತ್ತು ಸ್ವೀಟ್ ತಿನ್ನೋದಿಲ್ಲ, ಅವಳು ಖಾರ ತಿಂತಾಳೆ. ಅವಳಿಗೆ ಖಾರ ಪೊಂಗಲ್ ಇಷ್ಟ, ಹಾಗಾಗಿ ಕೂತ್ಕೊಂಡು ಅವಳು ಕೂಡ ತಿಂತಾಯಿದ್ಲು. ಅವಳಿಗೂ ತಿನ್ನಿಸ್ಕೊಂಡು ನಾನು ಕೂಡ ಟಿಫನ್ ಎಲ್ಲ ಮಾಡೀವಿ. ಹಾಗೆ ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಏನಾದರೂ ಬೆಳ್ಳಿ ಐಟಮ್ ತೊಗೊಬರೋಣ ಅಂತ ಹೋದ್ವಿ. ತುಂಬಾ ಜನ ಇದ್ದರು. ಹಾಗೆ ನನ್ನ ಮಗಳನ್ನು ಸ್ಕೂಲ್ಗೆ ಕೂಡ ಅಡ್ಮಿಷನ್ ಮಾಡಿಸಿವಿ ಈ ವರ್ಷ. ಈಗ ಅವಳಿಗೆ three and half years, but pre ನರ್ಸರಿಗೆ admission ಮಾಡಿಕೊಂಡ್ರು. L K G U K G next year. But ಈ ವರ್ಷವೂ ಕೂಡ ಮನೇಲಿ ಇರಿಸ್ಕೋಬೋದಾಗಿತ್ತು, ಬಟ್ ರೂಢಿ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಕಳಿಸಿವಿ. ಈ ವರ್ಷ ಅಡ್ಮಿಷನ್ ಮಾಡಿಸಿದ್ದೀವಿ. ಮಕ್ಳ ಜೊತೆ ಬೆರ್ತಂಗೆ ಆಗುತ್ತೆ, ರೂಢಿ ಆಗುತ್ತೆ ಅಂತ. ಹಾಗೆ ಗುರುವಾರ ಫಸ್ಟ್ ಡೇ ಅವಳು ಕೂಡ ಸ್ಕೂಲ್ಗೆ ಹೋಗಿ ಬಂದಳು. ಹಾಗೆ ನಾನು ಕೂಡ ಮತ್ತೆ ಊರಿಗೆ ಹೋಗ್ಬೇಕಿತ್ತು, ಫಂಕ್ಷನ್ ಇತ್ತು, ಹಾಗಾಗಿ ಊರಿಗೆ ಹೊರಟಿದ್ದೆ. ಅಮ್ಮ ಮತ್ತೆ ಅವಳನ್ನ ಸ್ಕೂಲಿಗೆ ಬೇರೆ ಹಾಕಿದ್ದೀರಾ, ಮತ್ತೆ ಬರೋದು ಕಡಿಮೆ, ಹಾಗಾಗಿ ಬಾ ಅಂತ ಅಂದರು. ಹಾಗಾಗಿ ಗುರುವಾರ ಹೋಗ್ಬಿಟ್ಟು ಒಂದು ಮೂರು ದಿನ ಇದ್ದು, ಭಾನುವಾರ ಒಂದೆರಡು ಫಂಕ್ಷನ್ ಇದೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಸೋಮವಾರದಿಂದ ಅವಳನ್ನ ಸ್ಕೂಲ್ಗೆ ಕಳಿಸೋಣ ಅಂತ ಹೇಳ್ಬಿಟ್ಟು ಈಗ ಊರಿಗೆ ಹೋಗೋದಕ್ಕೆ ಹೊರಟಿದ್ದೀನಿ. ಹಾಗೆ ನಮ್ಮ ಊರಲ್ಲಿ ಜಾತ್ರೆ ಕೂಡ ಇತ್ತು. ಅಂದರೆ ನಮ್ಮ ಊರಿನ ಪಕ್ಕದೂರಲ್ಲಿ ಗೊಂದಿಹಳ್ಳಿ ಅಂತ, ಅಲ್ಲಿ ಜಾತ್ರೆ ಕೂಡ ಆಯಿತು ಮಂಗಳವಾರ. ಬಟ್ ನಾನು ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಅಮ್ಮ ಬನ್ನಿ ಇವತ್ತು ಅಂತ ಹೇಳಿದರು. ಅವ್ರ ಪಾಪ ಮಂಗಳವಾರ ಬುಧವಾರ ಬನ್ನಿ ಬನ್ನಿ ಅಂತ ಫೋನ್ ಮಾಡ್ತಾನೆ ಇದ್ದರು. ಬಟ್ ನಾನು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಗುರುವಾರ ಹೊರಟಿದ್ದೀನಿ. ಊರಿಗೆ ಹೋಗ್ಬಿಟ್ಟು ಹಾಗೆ ಒಂದು ಮೂರು ದಿನ ಇದ್ಬಿಟ್ಟು ಮತ್ತು ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬರೋಣ ಅಂತ. ಹಾಗೆ ಊರಿಗೆ ಬಂದು ನೆಕ್ಸ್ಟ್ ಡೇ ಶುಕ್ರವಾರ ಶುಕ್ರವಾರ ಬೆಳಗ್ಗೆನೇ ಎದ್ಬಿಟ್ಟು ಬೇಗ ರೆಡಿಯಾಗಿದ್ದೀವಿ. ನಮ್ಮ ಊರಿನ ಪಕ್ಕದಲ್ಲಿ ಗೊಂದಿಹಳ್ಳಿ ಅಂತ ಇದೆ, ಅಲ್ಲಿ ಆಂಜನೇಯ ಸ್ವಾಮಿದು ಜಾತ್ರೆ ಎಲ್ಲ ಆಯಿತು. ಬಟ್ ಆಗ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು, ಹಾಗೆ ಮಾರಮ್ಮನ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಹಾಗೆ ಬಂದು ಇಲ್ಲೂ ಕೂಡ ಅಷ್ಟೇ ಮನೇಲಿ ಎಲ್ಲನೂ ಪೂಜೆ ಎಲ್ಲ ಮಾಡಿಬಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಕೂಡ ಹೊರಟಿದ್ದೀವಿ. ನಾವು ವಾಕಬಲ್ ಡಿಸ್ಟೆನ್ಸೇ ಆಗುತ್ತೆ, ಇಲ್ಲ ಗಾಡಿ ಏನಾದರೂ ಇದ್ದರೆ ಗಾಡೀಲಿ ಕೂಡ ಹೋಗ್ಬೋದು. ಪಕ್ಕದ ಊರೇ ಗೊಂದಿಹಳ್ಳಿ ಅಂತ. ಫಸ್ಟ್ ಇಲ್ಲಿ ಬಂದ್ವಿ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ. ಇಲ್ಲಿ ಡೋರ್ ಕ್ಲೋಸ್ ಮಾಡಿದ್ರು, ಯಾಕೆಂದರೆ ಶುಕ್ರವಾರ ಅಲ್ವಾ, ಬೆಳಗ್ಗೆನೇ ಪೂಜೆ ಮಾಡಿ ಅವರು ಕ್ಲೋಸ್ ಮಾಡಿದರು. ನಾವು ಒಂಬತ್ತುವರೆಗೆಲ್ಲ ಬಂದ್ವಿ, ಬಟ್ ಕ್ಲೋಸ್ ಆಗಿತ್ತು. ಹಾಗಾಗಿ ನಾವೇ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಮಾ ಅಲ್ಲಿ ಕೂಡ ನೋಡಿ ಆಂಜನೇಯ ಸ್ವಾಮಿ, ಗೊಂದಿಹಳ್ಳಿ ಆಂಜನೇಯ ಸ್ವಾಮಿ ಅಂತ ಒಂದು ತ್ರೀ ಡೇ ಫೋರ್ ಡೇಸ್ ಆಗಿತ್ತಷ್ಟೇ ಜಾತ್ರೆಯಾಗಿ ತುಂಬಾ ಚೆನ್ನಾಗಿ ಜಾತ್ರೆ ಎಲ್ಲ ಆಗುತ್ತೆ. ಹಾಗೆ ಪಕ್ಕದಲ್ಲೇ ಅಭಯಸ್ಥ ಆಂಜನೇಯ ಸ್ವಾಮಿ ಕೂಡ ಇದೆ. ತುಂಬಾ ದೊಡ್ಡ ವಿಗ್ರಹ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಕೂಡ ಅಷ್ಟು ದೊಡ್ಡದು ವಿಗ್ರಹನ ಇಲ್ಲಿ ನಿಲ್ಸಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೂ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಮಾರಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ ಆಟ ಆಡಿಕೊಂಡು ಕೂತಿತ್ತು. ನಾವು ಸ್ವಲ್ಪ ಮಾರಮ್ಮ ದೇವಸ್ಥಾನದಲ್ಲೆಲ್ಲ ಡೆಕೋ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ನೆಕ್ಸ್ಟು ಅಲ್ಲೂ ಕೂಡ ಎಲ್ಲ ಪೂಜೆಗೆಲ್ಲ ತಯಾರಿ ಆಯಿತು. ಇಲ್ಲಿ ಬಂದ್ವಿ ಮಾರಮ್ಮ ದೇವಸ್ಥಾನ, ಗೊಂದಿಹಳ್ಳಿ ಮಾರಮ್ಮ ಅಂತ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಇಲ್ಲೂ ಕೂಡ ಹಾಗೆ ನಮ್ಮ ಊರಲ್ಲಿ ಮಾರಮ್ಮ ಎಲ್ಲ ಮಾಡಿದಾಗ ಇದೇ ದೇವ್ರನ್ನೇ ನಮ್ಮ ಊರಿಗೆ ಕರ್ಕೊಬಂದು ಪೂಜೆ ಎಲ್ಲ ಮಾಡೋದು. ಹಾಗೆ ಆರತಿ ಈ ಥರದ್ದೆಲ್ಲ ಕೂಡ ಮಾಡ್ತಾರೆ. ಹಾಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಕಬಲ್ ಡಿಸ್ಟೆನ್ಸ್ ಇದೆ, ಹಾಗಾಗಿ ಹಾಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನು ಒಂದರಿಂದ ಸೆವೆಂತ್ವರೆಗೂ ಓದಿರೋ ಅಂತ ನಮ್ಮ ಊರ ಸ್ಕೂಲು. ಗೊಂದಿಹಳ್ಳಿ ಮತ್ತು ಹಳೆತಿಮ್ಮನಹಳ್ಳಿ ಎರಡಕ್ಕೂ ಮಧ್ಯದಲ್ಲೇ ಇದೆ ಸ್ಕೂಲು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗೊಂದಿಹಳ್ಳಿ ಅಂತ. ಹಾಗೆ ಇಲ್ಲೊಂದು ನೇಮ್ ಬೋರ್ಡ್ ಎಲ್ಲ ಇತ್ತು, ಈಗೆಲ್ಲ ಹೊರಟೋಗಿದೆ. ಹಾಗೆ ರೂಮ್ ಕೂಡ ಅಷ್ಟೇ, ನಾವು ಆವಾಗ ಓದಿದಾಗ ಇದ್ದಲ್ಲ ಆ ರೂಮ್ ಎಲ್ಲ ಹೊರಟೋಗಿದೆ. ಈಗೆಲ್ಲ ಹೊಸ ಹೊಸ ಬಿಲ್ಡಿಂಗ್ ಎಲ್ಲ ಆಗಿದ್ದಾವೆ. ನಾವು ಓದೋವಾಗೆಲ್ಲ ಆ ಕಡೆ ಹಿಂದಕ್ಕೆಲ್ಲ ಬಿಲ್ಡಿಂಗ್ ಎಲ್ಲ ಇದ್ವು, ಹೆಂಚಿನ ಬಿಲ್ಡಿಂಗ್ ಎಲ್ಲ ಇದ್ವು ಆಗ. ಈಗೆಲ್ಲ ಆರ್ ಸಿ ಸಿ ಬಿಲ್ಡಿಂಗ್ ಎಲ್ಲ ಹೊಸ ಬಿಲ್ಡಿಂಗ್ ಎಲ್ಲ ಆಗಿದ್ದಾವೆ. ಹಾಗೆ ಅಂಗನವಾಡಿ ಕೂಡ ಅಷ್ಟೇ ಇಲ್ಲೇ ಇದೆ. ಹಾಗೆ ತುಂಬ ಹಳೇ ನೆನಪುಗಳು, ಚಿಕ್ಕ ಹುಡುಗರಾಗಿದ್ದಾಗೆಲ್ಲ ನಾವು ಹೋಗೋ ಹೋಗೋದು, ಅಲ್ಲಿ ಆಟ ಆಡೋದು, ಸಂಜೆ ಆದರೂ ಬರ್ತಾ ಇರಲಿಲ್ಲ ನಾವು. ಹಾಗೆ ತುಂಬಾ ನೆನಪಿದೆ. ಹಾಗೆ ಇದು ನಮ್ಮ ಊರಿಂದು ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್. ಇಲ್ಲೂ ಕೂಡ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಬಂದು ಮತ್ತೆ ನಾವು ನಮ್ಮ ಅಮ್ಮ ಅವರ ಹೊಸ ಮನೆ ಇದೆಯಲ್ಲ ದಬ್ಬೆಘಟ್ಟ, ಅಲ್ಲಿಗೆ ಹೋದ್ವಿ. ನಾವು ಎರಡೂರಲ್ಲೂ ಕೂಡ ಒಂದೊಂದು ದಿನ ಇದ್ವಿ ಅಷ್ಟೇ. ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ತುಂಬ ದಿನ ಆಗಿತ್ತು. ನಾನು ಪೂಜೆ ಆಯ್ತಲ್ಲ ಅವಾಗ ಹೋಗಿದ್ದು, ಮತ್ತೆ ಹೋಗಿ ಅಲ್ಲಿ ಉಳ್ಕೊಂಡೇ ಇರಲಿಲ್ಲ. ಹಾಗಾಗಿ ಇಲ್ಲಿ ಕೂಡ ಬಂದ್ವಿ. ಬಂದು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಕೂಡ ಬಂದರು ಇಲ್ಲಿಗೆ. ಹಾಗಾಗಿ ಒಬ್ಬಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒಬ್ಬಟ್ಟೆಲ್ಲ ಮಾಡಿದ್ದೆಲ್ಲ ಆಯಿತು. ನೆಕ್ಸ್ಟ್ ಇನ್ನೂ ಕೂಡ ಸ್ವಲ್ಪ ಹೂರ್ಣ ಎಲ್ಲ ಇತ್ತು, ಹಾಗಾಗಿ ಅದನ್ನು ಕೂಡ ಎಲ್ಲ ಎಲ್ಲ ಕರ್ಗಡುಬು ಮಾಡೋಣ ಅಂತ ಈಗ ನಾನೆಲ್ಲ ಕಲಸಿ ಇಟ್ಟಿದ್ದೆ. ಫಸ್ಟು ಡೇ ಎಲ್ಲ ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ವಿ, ವಿಡಿಯೋಸೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ಫಸ್ಟ್ ಡೇ ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ವಿ. ಇದು ನೆಕ್ಸ್ಟ್ ಡೇ ಸಂಡೇ ಕರ್ಗಡುಬು ಮಾಡೋಣ ಅಂತ ಈಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಆಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೆ ಸಾಂಬಾರು ಕೂಡ ಇತ್ತು, ಅನ್ನ ಮಾಡಿ ಸಾಂಬಾರು ಮತ್ತು ಕರ್ಗಡುಬು ತಿಂದ್ಬಿಟ್ಟು, ಹಾಗೆ ಒಂದೆರಡು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗ್ಬಿಟ್ಟು ಹಾಗಾಗಿ ಬೇಗ ಬೇಗ ಬೆಳಗ್ಗೆನೇ ಬೇಗ ಎದ್ದಿದ್ವಿ. ಮಳೆ ಕೂಡ ಅಷ್ಟೇ ತುಂಬಾ ಜಾಸ್ತಿ ಮಳೆ ಊರ ಕಡೆ, ಕರೆಂಟೇ ಇರೋದಿಲ್ಲ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ ಈಗ ಎದ್ಬಿಟ್ಟು ಬಂದ್ಲು. ನಾನು ಶನಿವಾರ ಏನು ವಿಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಈಗ ಭಾನುವಾರ ಕೂಡ ಅಷ್ಟೇ. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಬಂದಿದ್ಲು ಅಲ್ಲಿಗೆ. ಹಾಗೆ ಅವಳಿಗೂ ಮತ್ತು ನನ್ನ ಮಗಳಿಗೂ ಸೇಮ್ ಒಂದೇ ಥರ ಡ್ರೆಸ್ ತೊಗೊಂಡೋಗಿದ್ದೆ. ಹಾಗಾಗಿ ಇಬ್ರಿಗೂ ಹಾಕ್ಬಿಟ್ಟು ಫೋಟೋಸು ವೀಡಿಯೋಸ್ ಎಲ್ಲ ತಗೊಳ್ತಾ ಇದ್ದೆ. ನನ್ನ ಮಗಳಿಗೆ ನೀಟಾಗಿ ನಿಂತ್ಕೊಳ್ಳೋ ಈ ಕಡೆ ನೋಡು ಅಂದರೆ, ನಾನು ನೀಟಾಗಿ ನಿಂತ್ಕೊಂಡಿದ್ದೀನಿ, ನೀನು ನೀಟಾಗಿ ಫೋಟೋ ತೆಗಿ ಅಂತ ನನಗೆ ಆವಾಜ್ ಆಗ್ತಾಯಿದ್ಲು.
ಹೇಗಿದೆ ಡ್ರೆಸ್, ಇಬ್ಬರು ಹೇಗೆ ಕಾಣ್ತಾ ಇದ್ದಾರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಲ್ಲೂ ಕೂಡ ಅಷ್ಟೇ ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ರೆಡಿಯಾಗಿ ಹೊರಟ್ವಿ. ಒಂದು ಎರಡು ನಾಮಕರಣದ್ದು ಫಂಕ್ಷನ್ ಇತ್ತು, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ರೆಡಿಯಾಗಿ ಹೊರಟ್ವಿ. ಎಲ್ಲೋ ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಫಸ್ಟ್ ಒನ್ನು ಕಲ್ಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕೂಡ ಅಷ್ಟೇ ಒಂದು ನಾಮಕರಣ ಫಂಕ್ಷನ್ ಇತ್ತು, ಬಂದ್ವಿ. ಅಲ್ಲೂ ಕೂಡ ಆಲ್ರೆಡಿ ಫಂಕ್ಷನ್ ಮುಗ್ದೋಗಿತ್ತು ನಾವು ಹೋಗೋದ್ರಲ್ಲಿ. ಹಾಗಾಗಿ ಹೋಗ್ಬಿಟ್ಟು ನೋಡಿ, ಇದು ಕೋಡಿ ರಂಗನಾಥ ಸ್ವಾಮಿ ಅಂತ ಕಲ್ಕೆರೆಯಲ್ಲಿ ಬರುತ್ತೆ. ಇಲ್ಲಿ ಒಂದು ನಾಮಕರಣ ಮತ್ತು ಹುಟ್ಕೂದ್ಲು ಫಂಕ್ಷನ್ ಇತ್ತು. ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ತಂಗಿ ಮಗಂದು, ಹಾಗಾಗಿ ಅಲ್ಲೂ ಕೂಡ ಹೋಗ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಕೂಡ ಎಲ್ಲ ಮಾಡಿಕೊಂಡು, ಫಂಕ್ಷನ್ ಎಲ್ಲ ಏನೂ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಫಂಕ್ಷನ್ ಎಲ್ಲ ಆಗೋಗಿತ್ತು ನಾನು ಹೋಗೋದ್ರಲ್ಲಿ. ಹಾಗಾಗಿ ಇದು ದೇವಸ್ಥಾನ, ಇಲ್ಲೂ ಕೂಡ ಹೋಗಿ ನಮ್ಮ ಅತ್ತೆ ಎಲ್ಲ ಬಂದಿದ್ದರು, ನಾನು ಹಸ್ಬೆಂಡು ನನ್ನ ಮಕ್ಕಳು ಎಲ್ಲರೂ ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು, ಹಾಗೆ ನೆಕ್ಸ್ಟು ನೆಕ್ಸ್ಟ್ ಮಧುಗಿರಿಲಿ ನನ್ನ ಫ್ರೆಂಡ್ ಮಗಳದ್ದು ಅವತ್ತೇ ನಾಮಕರಣ ಇತ್ತು. ಅಲ್ಲಿ ಸ್ವಲ್ಪ ಲೇಟೇ ಆಯಿತು. ಹಾಗಾಗಿ ಮೊದಲು ನಾನು ಕಲ್ಕೆರೆಯಲ್ಲಿ ಆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಇವಳು ಕಾವ್ಯ ಅಂತ. ಒಂದನೇ ಕ್ಲಾಸಿಂದ ಹಿಡಿದು ಡಿಗ್ರಿವರೆಗೂ ನಾವು ಜೊತೆಗೆ ಓದಿದ್ದೀವಿ. ಅಂದರೆ ಬೇರೆ ಕಾಲೇಜ್ ಇರ್ಬೋದು, ಬಟ್ ಒಂದೇ ಪ್ಲೇಸಲ್ಲೇ ಜೊತೆಗೆ ಇಟ್ಕೊಂಡು ಓದಿದ್ದು. ತುಂಬ ಈಗಲೂ ಕೂಡ ಅಷ್ಟೇ ಅಷ್ಟೇ ಕ್ಲೋಸ್ ಆಗಿದ್ದೀವಿ, ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಹಾಗೆ ಇವಳು ಸಂಗೀತ ಅಂತ, ಅವಳ ಮಗಳದ್ದು ನಾಮಕರಣ ಇತ್ತು. ಹಾಗಾಗಿ ಇಲ್ಲಿಗೆ ಬಂದ್ವಿ ಫಂಕ್ಷನ್ ಅಟೆಂಡ್ ಮಾಡೋಣ ಅಂತ. ಇವ್ರದ್ದು ಸ್ವಲ್ಪ ಲೇಟೇ ಆಯಿತು, ಒಂದೂವರೆ ಎರಡು ಗಂಟೆವರೆಗೂ ಆಯಿತು ಫಂಕ್ಷನ್. ಹಾಗಾಗಿ ಬಂದು ಇಲ್ಲೂ ಕೂಡ ಅವ್ರನ್ನ ಮಾತಾಡಿಸ್ಕೊಂಡು, ಪಾಪುನ ಮಾತಾಡಿಸ್ಕೊಂಡು, ಗಿಫ್ಟ್ ಎಲ್ಲ ಕೊಟ್ಬಿಟ್ಟು, ಹಾಗೆ ಹಾಗೆ ನಾನು ನನ್ನ ಅಮ್ಮ ಮತ್ತು ಕಾವ್ಯ ಎಲ್ಲರೂ ಕೂಡ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಹಾಗೆ ಪಾಪು ಕೂಡ ತುಂಬಾ ಹೇಳ್ತಾ ಇದ್ಲು. ಹಾಗಾಗಿ ಪಾಪುನ ಬೇರೆಯವ್ರು ಎತ್ಕೊಂಡ್ರು. ಹಾಗೆ ನಾವೆಲ್ಲ ಒಂದು ಸೆಲ್ಫಿ ಎಲ್ಲ ತಕ್ಕೊಂಡು ಅವಳನ್ನ ಮಾತಾಡಿಸ್ಕೊಂಡು, ಮಕ್ಕಳೇ ಅಷ್ಟೇ ಅಲ್ವಾ, ನಾಮಕರಣ ಫಂಕ್ಷನ್ ಇದೆಲ್ಲ ಇದ್ದಾಗ ತುಂಬಾ ಕಾಟ ಕೊಡ್ತಾರೆ. ಅದರಲ್ಲೂ ಅವಕ್ಕೆ ಪಾಪ ಇರಿಟೇಷನ್ ಆಗ್ತಾ ಇರುತ್ತೆ, ಎಲ್ಲರೂ ಎತ್ಕೊತಾ ಇರ್ತಾರೆ, ಹಾಗಾಗಿ ಅವಕ್ಕೂ ಇರಿಟೇಷನ್ ಆಗ್ತಾ ಇರುತ್ತೆ. ಹಾಗೆ ಈಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಬಂದು ಮತ್ತೆ ಅಮ್ಮ ಊರಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಹಸ್ಬೆಂಡ್ ಊರಿಗೆ ಹೋಗಿ ನೆಕ್ಸ್ಟ್ ಡೇ ಸೋಮವಾರ ಬ್ಯಾಂಗ್ಳೂರ್ ಕಡೆ ಬಂದ್ವಿ. ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಇವರಿಬ್ಬರು ಕೂಡ ಅಷ್ಟೇ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ಹಾಗೆ ನನ್ನ ಅಮ್ಮ ಮತ್ತು ದೊಡ್ಡಮ್ಮ ಎಲ್ಲರ ಜೊತೆ ಒಂದು ಸೆಲ್ಫಿ ತೊಗೊಂಡೆ. ಹಾಗೆ ಇವರು ಇವಳು ನನ್ನ ಅಕ್ಕನ ಮತ್ತು ನನ್ನ ಮಗಳು. ಹಾಗೆ ಒಂದು ವಾರದ್ದು ವಿಡಿಯೋ ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾಕೆಂದರೆ ನಾನು ಅಲ್ಲಲ್ಲಿ ಚಿಕ್ಕ ಪುಟ್ಟ ಲಾಗ್ ವಿಡಿಯೋನ ಮಾಡಿಕೊಂಡು ಇರೋದ್ರಿಂದ ಆ ಒಂದು ವಾರದ್ದು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಹಾಗೆ ಊರಿಗೆ ಹೋದರೆ ವೀಡಿಯೋಸ್ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೂ ಟೈಮ್ ಸಿಗೋದಿಲ್ಲ, ಹಾಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಗೋದಿಲ್ಲ. ಅಲ್ಲಿ ಕೆಲಸ ಹಾಗೆ ಅಲ್ಲಿ ಓಡಾಡೋದು ಇದೇ ಆಗಿಬಿಡುತ್ತೆ. ಹಾಗಾಗಿ ಓಕೆ, ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.